Hi, welcome to my YouTube channel. ನಾನು ನಿಮ್ಮ Maheshraj ಆ್ಯಂಡ್ ಪ್ರದೀಪ್. ಸೊ ಒಂದು ಹೊಸ ಪ್ರಾಪರ್ಟಿ ತೊಗೊಬಂದಿದ್ದೀನಿ ನಿಮಗೆ. Twenty thirty, thirty forty, thirty fifty, forty sixty ಎಲ್ಲ ಡೈಮೆನ್ಷನು ಅವೈಲಬಲ್ ಇದೆ, ಎಲ್ಲ ಫೇಶಿಂಗು ಅವೈಲಬಲ್ ಇದೆ. ಸೊ ತುಂಬ ಚೆನ್ನಾಗಿದೆ site. D D C P approved layout, D D C P approved layout ಇದು ತುಂಬ ಚೆನ್ನಾಗಿದೆ. ನಿಮಗೆ ರಿಂಗ್ ರೋಡಿಂದ ನಿಮಗೆ ಬೋಗಾದಿ ಟು ಗದ್ಗೆ ರೋಡಲ್ಲಿ, ಬೋಗಾದಿ ರಿಂಗ್ ರೋಡ್ ಸಿಗ್ನಲಿಂದ ನಿಮಗೆ ಹತ್ತರಿಂದ ಹನ್ನೊಂದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಇಷ್ಟು ಈ ಲೇಔಟ್ಗೆ. ಮತ್ತು ಪೆರಿಫೆರಲ್ ರಿಂಗ್ ರೋಡ್ ಬರ್ತಾಯಿದೆ ಇದ್ರ ಪಕ್ಕದಲ್ಲಿ. ಇದ್ರ ಪಕ್ಕದಲ್ಲೇ ಅಟ್ಯಾಚ್ಡ್ ಪೆರಿಫೆರಲ್ ರಿಂಗ್ ರೋಡು. ತುಂಬ ಚೆನ್ನಾಗಿದೆ layout actually. D D C P approved. ನೀವೇ ನೋಡ್ತಾ ಇದ್ದೀರಲ್ಲ, D D C P ರಿ approval, eighty percent bank loan ಆಗುತ್ತೆ. ಕೇವಲ ಬರೀ ಮೂರು ಲಕ್ಷ ರೂಪಾಯಿ ಮಾತ್ರ ಡೌನ್ ಪೇಮೆಂಟು. ಇನ್ನು ಮಿಕ್ಕಿದ್ದೆಲ್ಲ ಲೋನೇ ಮಾಡಿಸ್ತೀನಿ ಬೇಕಾದರೆ, ಏಯ್ಟಿ ಪರ್ಸೆಂಟ್ ಲೋನ್ ಮಾಡಿಸ್ತೀನಿ. ಸೊ ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮೈ ಹಂಬಲ್ ರಿಕ್ವೆಸ್ಟ್. ಲೈಕ್ ಮಾಡಿ, ಶೇರ್ ಮಾಡಿ ಪ್ಲೀಸ್. ಯಾರಾದರೂ ಜಾಯಿನ್ ಅಂದರೆ ಮೆಂಬರ್ಶಿಪ್ ತಗೊಳ್ಳಿ. ಯಾರೂ ತಗೊಳ್ಳಿಲ್ಲ, ದಯವಿಟ್ಟು ನೀವಾದರೂ ತಗೊಳ್ಳಿ ಮೆಂಬರ್ಶಿಪ್ಪು. ನನ್ನ ವೀಡಿಯೋ ಇಷ್ಟ ಆದರೆ ತಗೊಳ್ಳಿ ಮೆಂಬರ್ಶಿಪ್ಪು. ಸಪೋರ್ಟ್ ಮಾಡಿ ಪ್ಲೀಸ್. ಯಾಕೆಂದರೆ ಅಟ್ಲೀಸ್ಟ್ ವೀಡಿಯೋ ಮಾಡೋಕ್ಕಾದ್ರೆ ಹೆಲ್ಪ್ ಆಗಲಿ, ಹೊಸ ಹೊಸ ವೀಡಿಯೋ ಮಾಡೋಕ್ಕಾದ್ರೆ ಹೆಲ್ಪ್ ಆಗಲಿ ಅಂತ ಅಷ್ಟೇ. ನಿಮ್ಮದು ಪ್ರಾಪರ್ಟೀಸು ಬೈ ಆ್ಯಂಡ್ ಸೇಲ್ ಎಲ್ಲೇ ಇದ್ರೂ ಕಾಂಟ್ಯಾಕ್ಟ್ ಮಾಡಿ, ನಾನು ಸೇಲ್ ಮಾಡಿಸ್ಕೊಡ್ತೀನಿ. ಕರ್ನಾಟಕದಲ್ಲಿ ಯಾವ ಮೂಲೆಯಾದರೂ, ಮೈಸೂರಲ್ಲಿ ಸೈಟು ಅಥವಾ ಮನೆ, ಬ್ಯಾಂಗ್ಳೂರಲ್ಲಿ ಸೈಟು ಅಥವಾ ಮನೆ, ಕರ್ನಾಟಕದಲ್ಲಿ ಎಲ್ಲೇ ಇರಲಿ ಸೈಟು ಅಥವಾ ಲ್ಯಾಂಡು ಅಥವಾ ಮನೆ, ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ಸೇಲ್ ಮಾಡಿಸ್ಕೊಡ್ತೀನಿ. ಇಮ್ಮಿಡಿಯೇಟಾಗಿ ಸೇಲ್ ಮಾಡಿಸ್ಕೊಡ್ತೀನಿ. ಕರ್ನಾಟಕದಲ್ಲಿ ಎಲ್ಲೇ ಇರಲಿ, ಅಗ್ರಿಕಲ್ಚರ್ ಲ್ಯಾಂಡು ಅಥವಾ ಕಾಫಿ ಎಸ್ಟೇಟ್, ಟೀ ಎಸ್ಟೇಟ್ ಮತ್ತು ಕಮರ್ಷಿಯಲ್ ಬಿಲ್ಡಿಂಗ್ ಇದ್ದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ಅಥವಾ ಕಮರ್ಷಿಯಲ್ ಏನೇ ಒಂದು ಪ್ರಾಪರ್ಟಿ ಇದ್ದರೂ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮ್ಮ ಪ್ರಾಪರ್ಟಿನ ಸೇಲ್ ಮಾಡಿಸ್ಕೊಡ್ತೀನಿ. ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡೋಣ. ಇದು ಬಂದು ಬೋಗಾದಿ ಹತ್ರ, ಬೋಗಾದಿ ಸಿಗ್ನಲಿಂದ ಟೆನ್ ಕಿಲೋಮೀಟ್ರ್ ಆಗುತ್ತೆ ಈ ಲೇಔಟ್ಗೆ. ಇದು D D C P approved, eighty percent bank loan available, fully developed, ಈ ಖಾತಾ, ರೆಡಿ ಟು ರಿಜಿಸ್ಟ್ರೇಷನ್. ಮತ್ತು ಇಮಿಡಿಯೇಟಾಗಿ ಮನೆಯೂ ಕೂಡ ಕಟ್ಬೋದು. ಇಲ್ಲ ಬೆಸ್ಟ್ ಇನ್ವೆಸ್ಟ್ಮೆಂಟ್ಗೂ ಒಳ್ಳೆ ಸೈಟೆ. ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ತೀನಿ ಅವ್ರಿಗೂ ಅಂಥವ್ರಿಗೂ ಒಳ್ಳೆ ಸೈಟ್ ಇದೆ. ಆ್ಯಕ್ಚುಲಿ ಸೈಟ್ ತುಂಬ ಚೆನ್ನಾಗಿದೆ. ನಿಯರ್ ಬೈ ಸ್ಕೂಲ್ ಬರುತ್ತೆ. ಒಂದು ಟೂ ಕಿಲೋಮೀಟರ್ಸಲ್ಲಿ ಬೋಗಾದಿ ಗದ್ಗೆ ರೋಡಲ್ಲಿ ಒಂದು ಸ್ಕೂಲ್ ಇದೆ. ಮತ್ತು ಬೋಗಾದಿ ರಿಂಗ್ ರೋಡಲ್ಲಿ ಹಾಸ್ಪಿಟಲ್ ಇದೆ. ನಿಮ್ಗೆ ಆ ಕಡೆ ಹೋದರೆ ಇಲ್ವಾಲಕ್ಕೂ ಹತ್ರ, ಸೆಂಟ್ರಲ್ ಇರೋದು. ಇಲ್ವಾಲಕ್ಕೂ ಹತ್ರ, ಗದ್ಗೆ ರೋಡ್ಗೂ ಹತ್ರ ಇದು ಆ್ಯಕ್ಚುಲಿ. ಆ ಕಡೆಯಿಂದ ಬಂದವ್ರಿಗೂ, ಇಲ್ವಾಲ್ ಕಡೆಯಿಂದ ಬಂದವ್ರಿಗೂ ಹತ್ರ, ಹುಣಸೂರು ರೋಡ್ಗೂ ಹತ್ರ ಆಗುತ್ತೆ ಇದು. ಸೆಟ್ಟಿ ನಾಯಕನಹಳ್ಳಿ ಅಂತ ಬರುತ್ತೆ, ಸೆಟ್ಟಿ ನಾಯಕನಹಳ್ಳಿ ಅಂತ ತುಂಬ ಚೆನ್ನಾಗಿದೆ.
ಈಗ ಬೋಗಾದಿ ರಿಂಗ್ ರೋಡಿಂದ ನೆಕ್ಸ್ಟ್ ಮಲ್ಟಿಕ್ಯಾತ್ನಳ್ಳಿ, ಅದರಾದ್ಮೇಲೆ ನಿಮಗೆ ಎಮ್ ಕೆ ಎಮ್ನಳ್ಳಿ ಅಂತಲೂ ಬರುತ್ತೆ. ಅದಾದಮೇಲೆ ಮಲ್ಟಿಕ್ಯಾತ್ನಳ್ಳಿ, ಮಲ್ಟಿಕ್ಯಾತ್ನಳ್ಳಿ ಚಿಕ್ಕ ಚಿಕ್ಕೆರೆ ಅಂತ ಬರುತ್ತೆ. ಚಿಕ್ಕೆರೆ ರೈಟ್ ತೊಗೊಂಡ್ರೆ ಈ ಪ್ರಾಪರ್ಟಿ, ಆ ರೈಟ್ ತೊಗೊಂಡು ಅಲ್ಲಿಂದ two two and half kilometres ನಿಮಗೆ ಗದ್ಗೆ ರೋಡಿಂದ, ಮೈನ್ ರೋಡಿಂದ ಟೂ ಆ್ಯಂಡ್ ಹಾಫ್ ಕಿಲೋಮೀಟರ್ಸ್ ಆಗುತ್ತೆ. ತುಂಬ ಚೆನ್ನಾಗಿದೆ ಲೇಔಟ್ ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ ಲೇಔಟ್ ತುಂಬ ಕ್ವಾಂಟಿಟಿ ಕ್ವಾಲಿಟಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. Concrete road with concrete road, layout fully developed, electricity, U G D, water line, park ಎಲ್ಲ ಡೆವಲಪ್ ಆಗಿದೆ. ಇಮಿಡಿಯೇಟ್ ಮನೆಯೂ ಕಟ್ಬೋದು, ಇಲ್ಲಾಂದರೆ ಇನ್ವೆಸ್ಟ್ಮೆಂಟ್ ಮಾಡಿ ಬಿಡ್ಬೋದು. ಲೇಔಟ್ ತುಂಬ ಚೆನ್ನಾಗಿದೆ, ನೀವೇ ನೋಡ್ತಾ ಇದ್ದೀರಲ್ಲ ನೋಡಿ, ಇದೆಲ್ಲ ಕಾಂಕ್ರೀಟ್ ರೋಡು. ಸೊ ಡಾಂಬರ್ ರೋಡ್ ಹಾಕಿದ್ರೆ ನಿಮಗೆ ಹಾಳಾಗುತ್ತೆ ಅಂದ್ಬಿಟ್ಟು ಒಳ್ಳೆ ಕ್ವಾಂಟಿಟಿ ಕ್ವಾಲಿಟಿಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಾಂಪೌಂಡೇ ಆಗಿಲ್ಲ, ತುಂಬ ಚೆನ್ನಾಗಿ ನೀಟಾಗಿ ಲೇಔಟ್ ಮಾಡಿದ್ದಾರೆ. ಅದು ಕಾಂಕ್ರೀಟ್ ರೋಡು, ಲೈಫ್ ಲಾಂಗ್ ಏನೂ ಆಗಲ್ಲ ಕಾಂಕ್ರೀಟ್ ರೋಡು. ನೋಡಿ ನೀವೇ ನೋಡ್ತಾ ಇಲ್ಲ, ವರ್ಕ್ ಮಾಡ್ತಾಯಿದ್ದಾರೆ. ಕಾಂಕ್ರೀಟ್ ರೋಡು ತುಂಬ ಚೆನ್ನಾಗಿದೆ road, A to Z ready ಇರೋಂಥದ್ದು. Immediate registration ಆಗುತ್ತೆ. ಖಾತಾ ರಿಲೀಸ್ ಆಗಿದೆ, ಈ ಸ್ವತ್ತು ಕೂಡ ರಿಲೀಸ್ ಆಗಿದೆ, ಎಲೆಕ್ಟ್ರಾನಿಕ್ ಖಾತಾ ತುಂಬ ಚೆನ್ನಾಗಿದೆ. D T C P approved layout. Totally ಇದು ಹತ್ತು ಎಕರೆ ಪ್ರಾಪರ್ಟಿ, ಹತ್ತು ಎಕರೆ ಬೌಂಡ್ರಿ ಇದು. ಟೆನ್ ಎಕರಲ್ಲಿ ಡೆವಲಪ್ ಮಾಡಿರೋ ಬೌಂಡ್ರಿ. ನೀವೇ ನೋಡ್ತಾ ಇದ್ದೀರಲ್ಲ, ಟೆನ್ ಎಕರು ನೋಡಿ. ಕಾಂಕ್ರೀಟ್ ರೋಡ್ ಹೆಂಗೆ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ರೋಡ್ ಆದಮೇಲೆ ತರ್ಟಿ ಫೀಟ್ ರೋಡಲ್ಲಿ ನಿಮ್ಗೆ ಫಾರ್ಟಿ ಫೀಟ್ ರೋಡ್ ಥರ ಫೀಲ್ ಆಗುತ್ತೆ. ತುಂಬ ಚೆನ್ನಾಗಿದೆ, ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿದೆ ಲೇಔಟು. ಯಾರಾದರೂ ಇಮಿಡಿಯೇಟಾಗಿ ಬುಕ್ ಮಾಡೋರು ಕಾಂಟ್ಯಾಕ್ಟ್ ಮಾಡಿ. ನೋಡಿ ಏನು ಚೆನ್ನಾಗಿದೆ ಲೇಔಟು, ತುಂಬ ಚೆನ್ನಾಗಿದೆ ನೋಡಿ. ಇದು ಫಸ್ಟ್ ಸ್ಟಾರ್ಟಿಂಗಲ್ಲಿ ಲೇಔಟ್ ಮಾಡಬೇಕಾದ್ರೆ ಹಾಕಿರೋದು ಇದು ಆ್ಯಕ್ಚುಲಿ. ಈ ಥರ ಜಲ್ಲಿ ಹಾಕಿ ಅದು ಸಟ್ಟಾಗಿ ಆಮೇಲೆ ಕಾಂಕ್ರೀಟ್ ಹಾಕಿರೋದು. ತುಂಬ ಚೆನ್ನಾಗಿದೆ, ನೀವೇ ನೋಡ್ತಾ ಇದ್ದೀರಾ. ಫುಲ್ಲಿ ಡೆವಲಪ್ಡ್ ನೋಡಿ. ಇದು ಸ್ಟಾರ್ಟಿಂಗ್ ಫೋಟೋ ಆ್ಯಕ್ಚುಲಿ, ಇದು ಇದು ಸ್ಟಾರ್ಟಿಂಗ್ ಫೋಟೋ ಇದು. ರೋಡ್ ನೋಡಿ ಎಷ್ಟು ದೊಡ್ಡ ರೋಡ್ ಇದೆ, ಎಲ್ಲ ಫಾರ್ಟಿ ಫೀಟ್ ರೋಡ್ ಅಂತ ಫೀಲ್ ಆಗುತ್ತೆ. ಆ ಥರ ದೊಡ್ಡ ರೋಡ್ ಬಿಟ್ಟಿರೋದು ನಾವು actually. U G D, water line, electricity ಮತ್ತು ಎಲ್ಲ ಅಲ್ಲಿ ಕಾಣ್ತಿದೆಯಲ್ಲ ಸೈಟ್ ನಂಬರು ಸಮೇತ ಹಾಕ್ಬಿಟ್ಟಿದ್ದೀವಿ. ಯಾರು ಬೇಕೋ ಬೇಗ ಬಂದು ರಿಜಿಸ್ಟ್ರ್ ಮಾಡ್ಕೋಬೋದು. ತುಂಬ ಕಡಿಮೆಗಿದೆ. ಹಾಸ್ಪಿಟಲ್ ಒಂದು ಟೂ ಕಿಲೋಮೀಟ್ರ್ ಇದೆ, ಕಾಲೇಜು ಒಂದು ಟೂ ತ್ರೀ ಕಿಲೋಮೀಟರ್ಸು, ಮತ್ತು ಹಾಸ್ಪಿಟಲ್ಲು ಒಂದು ಫೋರ್ ಫೈವ್ ಕಿಲೋಮೀಟರ್ಸಲ್ಲಿದೆ. ತುಂಬ ಚೆನ್ನಾಗಿದೆ, ಎಲ್ಲ ಸ್ಪೆಷಾಲಿಟಿ ಇದೆ ಅಕ್ಕಪಕ್ಕ. ಮತ್ತು ಪೆರಿಫೆರಲ್ ರಿಂಗ್ ರೋಡ್ ಬರ್ತಾಯಿದೆ ಅಟ್ಯಾಚ್ಡ್. ನಿಮಗೆ ಪರ್ ಸ್ಕ್ವೇರ್ ಫೀಟ್ ಬಂದು ಇದು two thousand four hundred negotiable, two thousand four hundred slightly negotiable ಆಗುತ್ತೆ. ಎರಡು ಸಾವಿರದ ನಾನ್ನೂರು ರೂಪಾಯಿ ಒಂದಡಿಗೆ, ಒಂದಡಿಗೆ ಎರಡು ಸಾವಿರದ ನಾನ್ನೂರು ರೂಪಾಯಿ ಸೈ ಸ್ಲೈಟ್ಲಿ ನೆಗೋಸಿಬಲ್, ಸ್ವಲ್ಪ ನೆಗೋಸಿಬಲ್ ಇದೆ, ಓಕೆನಾ. ಫಿಕ್ಸ್ಡ್ ಪ್ರೈಸ್ ಅಲ್ಲ, ಯಾರು ಬೇಗ ಬರ್ತೀರೋ ಅವ್ರಿಗೆ ಆಫರ್ ಇದೆ.
ಈ ನ್ಯೂ ಇಯರ್ ಆಫರ್ ಅಂತ ಕೊಡ್ತಾಯಿದ್ದೀವಿ. ಈಗ ಬಂದು ಬುಕ್ ಮಾಡೋರಿಗೆ ನ್ಯೂ ಇಯರ್ ಆಫರ್ ಒಂದು ಫಿಫ್ಟಿ ರುಪೀಸ್ ಅನ್ನು ಕಮ್ಮಿ ಮಾಡ್ತೀವಿ, ಹಂಡ್ರೆಡ್ ರುಪೀಸ್ ಫಿಫ್ಟಿ ರುಪೀಸ್ ಕಡಿಮೆ ಮಾಡಿಕೊಡ್ತೀವಿ. ಇದು ಸ್ಟಾರ್ಟಿಂಗಲ್ಲಾಗಿರೋದು ಆ್ಯಕ್ಚುಲಿ. ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ, ಇದೇ ಲೇಔಟು. ಅಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಫೋಟೋ ಇದು. ಈಗ ಫುಲ್ಲಿ ಡೆವಲಪ್ ಆಗಿದೆ. ಫಸ್ಟ್ ವಿಡಿಯೋ ನೋಡಿದ್ನಲ್ಲ, ಫುಲ್ಲಿ ಡೆವಲಪ್ ಆಗಿದೆ. ಇದು ಸ್ಟಾರ್ಟಿಂಗ್ ಫೋಟೋ ಆ್ಯಕ್ಚುಲಿ. ನೋಡಿ, ಎಲ್ಲ ರೋಡನ್ನು ಫಾರ್ಟಿ ಫೀಟ್ ರೋಡ್ ಥರ ಫೀಲ್ ಆಗುತ್ತೆ. Ten fifteen acre boundary total ಈ ಲ್ಯಾಂಡ್ ಡೆವಲಪ್ ಮಾಡಿರೋದು ತುಂಬ ಚೆನ್ನಾಗಿದೆ. ನೀವೇ ನೋಡ್ತಾ ಇದ್ದೀರಲ್ಲ, ಇದೇನೇ ಲೇಔಟು. ಇದು ಸ್ಟಾರ್ಟಿಂಗ್ ಫೋಟೋ. ಹೊಸ ಫೋಟೋ ವೀಡಿಯೋಲಿ ತೋರಿಸಿದ್ನಲ್ಲ, ಆ ರೇಂಜಲ್ಲಿದೆ, ಓಕೆನಾ? ಸೊ ಬೇಗ ಬೇಗ ಒಂದು ಬುಕ್ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಕ್ವಾಲಿಟಿಯಾಗಿ ವರ್ಕ್ ಮಾಡಿದ್ದಾರೆ, ಎಷ್ಟು ಸ್ಟ್ರಾಂಗಾಗಿ ವರ್ಕ್ ಮಾಡಿದ್ದಾರೆ ನೋಡಿ. ಲೈಫ್ ಲಾಂಗ್ ಏನೂ ಆಗಲ್ಲ, ಏನೂ ಹಾಳಾಗೋದು ಇಲ್ಲ. ಮತ್ತು ಗಿಡ ಗಿಡನೂ ಹಾಕ್ತಾರಂತೆ. ಸೈಟ್ಗೆ ಒಂದು ಗಿಡ, ಸೈಟ್ಗೆ ಎರಡು ಗಿಡ ಹಾಕ್ತಾರೆ ಆ ಕಡೆ ಈ ಕಡೆ. ನೋಡಿ, ಎಷ್ಟು ನೀಟಾಗಿ ವರ್ಕ್ ಮಾಡಿದ್ದಾರೆ ಅಂತ. A to Z water water connection ಇದೆ, ವಾಟರ್ ಟ್ಯಾಂಕ್ ಇದೆ. ಟ್ಯಾಂಕ್ ಕಟ್ತಾರೆ ಇವಾಗ, ಟ್ಯಾಂಕ್ ಇದೆ. Plus U G D water water line, electricity ಎಲ್ಲ ಎ ಟು ಝೆಡ್ ರೆಡಿ ಇರೋಂಥದ್ದು. ರಿಜಿಸ್ಟ್ರೇಷನ್ಗೆ ರೆಡಿ ಇದೆ. ಬೇಗ ಬೇಗ ಬಂದು ಬುಕ್ ಮಾಡ್ಕೋಬೋದು. ಆಮೇಲೆ ಡಿಸ್ಪ್ಲೇ ನಂಬರ್ಗೆ ಕಾಲ್ ಮಾಡಿ, Maheshraj ಆ್ಯಂಡ್ ಪ್ರದೀಪ್ ಅಂತ ಹೇಳಿ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಎನಿ ಡೀಟೇಲ್ಸ್, ಲೊಕೇಶನ್ನು, ವಿಸಿಟಿಂಗು ಎಲ್ಲ ಮಾಡಿಸ್ತೀವಿ, ಓಕೆನಾ? Thank you, bye bye.